I S S International Space Station ಇದು ಭೂಮಿಯಿಂದ ನಾನೂರು ಕಿಲೋಮೀಟರ್ ಎತ್ತರದಲ್ಲಿ ಇದೆ. ಇದು ಕಳೆದ ಇಪ್ಪತ್ತಾರು ವರ್ಷಗಳಿಂದ ನಮ್ಮ ಭೂಮಿಯನ್ನು ಸುತ್ತುತ್ತಲೇ ಇದೆ. ಈ ಒಂದು ಫೋಟೋವನ್ನು ನೋಡಿದ್ರೆ ಸ್ಪೇಸ್ ಸ್ಟೇಷನ್ ತುಂಬ ಚಿಕ್ಕದಾಗಿ ಕಾಣಿಸುತ್ತೆ. ಆದರೆ ಇದು ಫುಟ್ಬಾಲ್ ಸ್ಟೇಡಿಯಂನಷ್ಟು ದೊಡ್ಡದು ಮತ್ತು ಇದರ ತೂಕ ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ಕೆಜಿ. ಇದು ಸುಮಾರು ಮುನ್ನೂರು ಕಾರುಗಳ ತೂಕಕ್ಕೆ ಸಮಾನವಾಗಿ ಇರುತ್ತೆ. ಇದು ಎಪ್ಪತ್ನಾಲ್ಕು ಮೀಟರ್ ಉದ್ದ, ನೂರ ಹತ್ತು ಮೀಟರ್ ಅಗಲ ಇರುತ್ತೆ. ಆದರೆ ಇಲ್ಲಿ ಬರುವ ಪ್ರಶ್ನೆ ಏನು ಅಂದ್ರೆ, ಇಷ್ಟು ದೊಡ್ಡದಾಗಿರುವ I S S ಅನ್ನ ಭೂಮಿಯಿಂದ ಅಂತರಿಕ್ಷಕ್ಕೆ ಹೇಗೆ ಕಳಿಸಿದ್ರು ಅಂತ. ಅದೇ ರೀತಿ ಇದುವರೆಗೂ ಮಾನವನಿಂದ ನಿರ್ಮಿತವಾದ ಅತ್ಯಂತ ದುಬಾರಿಯಾದ ಉಪಕರಣ ಕೂಡ. ಇದನ್ನು ನಿರ್ಮಾಣ ಮಾಡಲು ಸುಮಾರು ನೂರೈವತ್ತು ಬಿಲಿಯನ್ ಡಾಲರ್ಸ್ ಅನ್ನ ವೆಚ್ಚ ಮಾಡಿದ್ದಾರೆ. ಅಷ್ಟಕ್ಕೂ ಇದನ್ನು ಯಾವ ಉದ್ದೇಶದಿಂದ ನಿರ್ಮಾಣ ಮಾಡಿದ್ದಾರೆ? ಇದರಲ್ಲಿರುವ ಗಗನಯಾನಿಗಳು ಝೀರೋ ಗ್ರಾವಿಟಿಯಲ್ಲಿ ಹೇಗೆ ಜೀವನ ಮಾಡ್ತಾರೆ? ಇವರಿಗೆ ಊಟ, ನೀರು, ಮುಖ್ಯವಾಗಿ ಆಮ್ಲಜನಕ ಹೇಗೆ ಸಿಗುತ್ತೆ? ಇದರ ಬಗ್ಗೆ ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಅದೇ ರೀತಿ ನಮ್ಮ ಭಾರತ ದೇಶಕ್ಕೆ ಸೇರಿದ ಸುನೀತಾ ವಿಲಿಯಮ್ಸ್ ಅವರು ಕಳೆದ ಒಂಬತ್ತು ತಿಂಗಳಿಂದ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಅಲ್ಲಿ ಸ್ಟಕ್ ಆಗಿದ್ದಾರೆ. ಇವರು ಒಂಬತ್ತು ತಿಂಗಳ ಹಿಂದೆನೇ ಭೂಮಿಗೆ ಬರಬೇಕಾಗಿತ್ತು. ಆದರೆ ಕೆಲವು ತಾಂತ್ರಿಕ ದೋಷಗಳಿಂದ ಇವರು ಅಲ್ಲೇ ಸ್ಟಕ್ ಆಗ್ತಾರೆ. ಇವತ್ತು ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚ್ ಹದಿನೆಂಟರಂದು ಅವರು ಭೂಮಿ ಮೇಲೆ ಬರ್ತಾರೆ. ಅದಕ್ಕೆ ಬೇಕಾದ ಎಲ್ಲ ಸಿದ್ಧತೆಗಳನ್ನ ನಾಸಾ ಆಲ್ರೆಡಿ ಮಾಡಿದೆ. ಈ I S S football ಸ್ಟೇಡಿಯಂನಷ್ಟು ದೊಡ್ಡದಾಗಿ ಇದೆ. ಇದರಲ್ಲಿ ಹೆಚ್ಚು ಭಾಗ ಸೋಲಾರ್ ಪ್ಯಾನೆಲ್ಸೇ ಆಕ್ರಮಿಸಿವೆ. I S ಎಸ್ನ ಈ ಭಾಗದಲ್ಲಿ ಗಗನಯಾನಿಗಳು ಇರ್ತಾರೆ. ಇವರಿರುವ ಜಾಗ ಸುಮಾರು ಆರು ಬೆಡ್ರೂಮ್ನಷ್ಟು ವಿಶಾಲವಾಗಿ ಇರುತ್ತೆ. ಈ ಒಂದು I S S ನಮ್ಮ ಭೂಮಿಯನ್ನ ಗಂಟೆಗೆ ಇಪ್ಪತ್ತೆಂಟು ಸಾವಿರ ಕಿಲೋಮೀಟರ್ ವೇಗದಲ್ಲಿ ಒಂದೇ ಸಮನೆ ರೌಂಡ್ ಹಾಕುತ್ತಲೇ ಇರುತ್ತೆ. ಅಂದ್ರೆ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಇದು ಹದಿನಾರು ಬಾರಿ ಭೂಮಿಯನ್ನ ಸುತ್ತುತ್ತೆ. ಅಂದ್ರೆ ಇದರಲ್ಲಿರುವ ಗಗನಯಾನಿಗಳು ಹದಿನಾರು ಬಾರಿ ಸನ್ರೈಸ್ ಮತ್ತು ಸನ್ಸೆಟ್ ಅನ್ನು ನೋಡ್ತಾರೆ. ಆಶ್ಚರ್ಯ ಏನು ಅಂದ್ರೆ ಇಪ್ಪತ್ತಾರು ವರ್ಷಗಳಿಂದ ಒಂದು ಸಲ ಕೂಡ ತನ್ನ ಕಕ್ಷೆಯನ್ನು ಬದಲಾಯಿಸಲಿಲ್ಲ. ಅಷ್ಟು ನಿಖರವಾಗಿ ಕೆಲಸ ಮಾಡುತ್ತಲೇ ಇದೆ. ಇದರಲ್ಲಿ ಜೀವನ ಮಾಡುವ ಗಗನಯಾನಿಗಳ ಉದ್ದೇಶ ಮಾತ್ರ ಒಂದೇ, ಅದೇ ಎಕ್ಸ್ಪೆರಿಮೆಂಟ್. ಹೌದು, ಇದರಲ್ಲಿ ಅಮೆರಿಕ, ರಷ್ಯಾ, ಯುರೋಪ್, ಜಪಾನ್ ಮತ್ತು ಕೆನಡಾ ದೇಶದವರು ಲ್ಯಾಬ್ಗಳನ್ನು ಸೃಷ್ಟಿ ಮಾಡಿದ್ದಾರೆ. ಇದನ್ನು ಸ್ಪೇಸ್ ಲ್ಯಾಬೊರೇಟರಿ ಅಂತ ಕರೀತಾರೆ. ಈ ಲ್ಯಾಬ್ನಲ್ಲಿ ಗಗನಯಾನಿಗಳು ಭೂಮಿಯಿಂದ ತೆಗೆದುಕೊಂಡು ಹೋಗುವ ವಸ್ತುಗಳ ಮೇಲೆ ಅನೇಕ ಪ್ರಯೋಗಗಳನ್ನು ಮಾಡ್ತಾರೆ. ಇವು ಸ್ಪೇಸ್ನಲ್ಲಿ ಹೇಗೆ ರಿಯಾಕ್ಟ್ ಆಗುತ್ತೆ ಅನ್ನೋ ಎಕ್ಸ್ಪೆರಿಮೆಂಟ್ಸ್ ಅನ್ನು ಮಾಡ್ತಾರೆ. ಇದರ ಜೊತೆ ಭೂಮಿಯ ಮೇಲೆ ಉಂಟಾಗುವ ಪ್ರಾಕೃತಿಕ ವಿಪತ್ತುಗಳ ಬಗ್ಗೆ I S S ನೆರವಿನಿಂದ ಮೊದಲೇ ತಿಳಿದುಕೊಂಡು ಹೆಚ್ಚು ಅನಾಹುತಗಳು ಆಗದಂತೆ ತಪ್ಪಿಸುತ್ತಾರೆ. ಅದೇ ರೀತಿ ಮನುಷ್ಯ ಭೂಮಿಯನ್ನ ಬಿಟ್ಟು ಮಾರ್ಸ್ನಂತಹ ಗ್ರಹಗಳಲ್ಲಿ ಜೀವನ ಮಾಡೋದಕ್ಕೆ ಬೇಕಾಗಿರುವ ಪ್ರಯೋಗಗಳನ್ನು ಈ I S S ಸಹಾಯದಿಂದ ಮಾಡ್ತಾರೆ. ಇದರಲ್ಲಿ ಒಟ್ಟು ಆರು ಜನ ಗಗನಯಾನಿಗಳು ಇರ್ತಾರೆ. ಆದರೆ ಈಗ ಪ್ರೆಸೆಂಟ್ ಹನ್ನೊಂದು ಜನ ಮೆಂಬರ್ಸ್ ಇದ್ದಾರೆ. ಆದರೆ ಇವತ್ತು ರಿಟರ್ನ್ ಬಂದ ನಂತರ ಆ ಸಂಖ್ಯೆ ಬದಲಾಗುತ್ತೆ.
ಇವರು ಜೀವನ ಮತ್ತು ಕೆಲಸ ಮಾಡೋದಕ್ಕೆ ಕ್ಯಾಪ್ಸೂಲ್ಗಳು ಇರುತ್ತೆ. ಸ್ನಾನ ಮಾಡೋದ್ರಿಂದ ಹಿಡಿದು ಊಟ, ನೀರು ಕುಡಿಯೋವರೆಗೂ, ಎಂಟರ್ಟೈನ್ಮೆಂಟಿಂದ ಹಿಡಿದು ಎಕ್ಸಸೈಸ್ ಮಾಡೋವರೆಗೂ ಎಲ್ಲ ರೀತಿಯ ಸೌಲಭ್ಯಗಳು ಈ ಕ್ಯಾಪ್ಸೂಲ್ಗಳಲ್ಲಿ ಇರುತ್ತೆ. ಆದರೆ ಇಲ್ಲಿ ಇಲ್ಲದೇ ಇರೋದು ಮಾತ್ರ ಗ್ರಾವಿಟಿ ಮಾತ್ರ. ಗ್ರಾವಿಟಿ ಇಲ್ಲದೇ ಇರೋದ್ರಿಂದ ಈ ಗಗನಯಾನಿಗಳು ತಮ್ಮ ತೂಕವನ್ನು ಫೀಲ್ ಆಗೋದಿಲ್ಲ. ನಿಂತ್ಕೊಳ್ಳೋಕ್ಕೂ ಆಗೋದಿಲ್ಲ, ಸರಿಯಾಗಿ ಕೂತ್ಕೊಳ್ಳೋಕ್ಕೂ ಆಗೋದಿಲ್ಲ, ನಮ್ಮ ರೀತಿ ನೀರು ಕುಡಿಯೋದಕ್ಕೂ ಆಗೋದಿಲ್ಲ, ಊಟ ಮಾಡೋದಕ್ಕೂ ಆಗೋದಿಲ್ಲ. ಒಂದು ಕ್ಯಾಪ್ಸೂಲ್ನಿಂದ ಇನ್ನೊಂದು ಕ್ಯಾಪ್ಸೂಲ್ಗೆ ಹೋಗೋದಕ್ಕೆ ಸ್ವತಃ ತಾವೇ ಪುಷ್ ಮಾಡಿಕೊಂಡು ಸುತ್ತ ಇರುವ ವಸ್ತುಗಳನ್ನು ಹಿಡ್ಕೊಂಡು ಸೂಪರ್ ಮ್ಯಾನ್ ರೀತಿ ಹಾರ್ಕೊಂಡು ಹೋಗ್ಬೇಕು. ಇವರ ಹತ್ತಿರ ಊಟಕ್ಕೆ ಹಲವಾರು ವಸ್ತುಗಳು ಇರುತ್ತೆ. ಆದರೆ ಈ ಊಟ ಭೂಮಿ ಮೇಲೆ ಮಾಡುವ ಅಡುಗೆ ರೀತಿ ಇರೋದಿಲ್ಲ. ಇವೆಲ್ಲ ಪ್ಯಾಕೆಟ್ ಫುಡ್ಸ್ ಆಗಿರುತ್ತೆ. ನಾವು ಭೂಮಿಯ ಮೇಲೆ ಮಾಡುವ ಎಲ್ಲ ಕೆಲಸಗಳನ್ನು ಸ್ಪೇಸ್ನಲ್ಲಿ ಗ್ರಾವಿಟಿ ಇಲ್ಲದೇ ಇರೋದ್ರಿಂದ ವಿಭಿನ್ನ ರೀತಿಯಲ್ಲಿ ಮಾಡಬೇಕಾಗುತ್ತೆ. ನೀರು ಕುಡಿಯೋದು, ಹಲ್ಲುಜ್ಜೋದು, ವಾಶ್ರೂಮ್ಗೆ ಹೋಗೋದು, ಇವರು ಸ್ನಾನ ಕೂಡ ಮಾಡ್ತಾರೆ. ಆದರೆ ಅದು ನೀರಿನಿಂದ ಅಲ್ಲ. ಹೌದು, ಇವರ ಹತ್ತಿರ ವಿಶಿಷ್ಟ ರೀತಿಯ ಶಾಂಪೂ ಮತ್ತು ಸೋಪ್ಗಳು ಇರುತ್ತೆ. ಇವುಗಳನ್ನು ದೇಹಕ್ಕೆ ಹಚ್ಚಿಕೊಳ್ಳೋದಕ್ಕೆ ಯಾವುದೇ ನೀರಿನ ಅವಶ್ಯಕತೆ ಇರೋದಿಲ್ಲ. ಒಣಗಿದ ಟವಲ್ಗಳಿಂದ ಸೋಪ್ ಮತ್ತು ಶಾಂಪುಗಳನ್ನು ಉಜ್ಜಿಕೊಳ್ಳುತ್ತಾರೆ. ಇಲ್ಲಿ ಇವರ ಕೆಲಸ ಕೇವಲ ಸಂಶೋಧನೆಗಳಷ್ಟೇ ಅಲ್ಲ, ಸ್ಪೇಸ್ ಸ್ಟೇಷನ್ ಅನ್ನು ಮೈಂಟೈನ್ ಮಾಡೋದು ಕೂಡ ಇವರ ಮುಖ್ಯವಾದ ಕೆಲಸ ಆಗಿರುತ್ತೆ. ಕೆಲವು ಸಂದರ್ಭಗಳಲ್ಲಿ ಕ್ಯಾಪ್ಸೂಲ್ಗಳಿಂದ ಹೊರಗಡೆ ಬಂದು ಕೆಲಸ ಮಾಡಬೇಕಾಗುತ್ತೆ. ಆ ಟೈಮ್ನಲ್ಲಿ ಸ್ಪೇಸ್ ಸೂಟನ್ನು ಧರಿಸಿ ಹೊರಗಡೆ ಬರ್ತಾರೆ. ಏಕೆ ಅಂದರೆ ಸ್ಪೇಸ್ನಲ್ಲಿ ಒಂದೇ ಸಲ ಇನ್ನೂರೈವತ್ತು ಡಿಗ್ರಿ ಸೆಂಟಿಗ್ರೇಡ್ ಉಷ್ಣತೆ ಇರುತ್ತೆ ಮತ್ತು ಮೈನಸ್ ಇನ್ನೂರೈವತ್ತು ಡಿಗ್ರಿ ಕೋಲ್ಡ್ ಕೂಡ ಇರುತ್ತೆ. ಸೂರ್ಯ ಆಕಾಶದಲ್ಲಿ ಇದ್ದಾಗ ಒಂದೇ ಸಲ ಸುಟ್ಟು ಬೂದಿಯಾಗುವಷ್ಟು ಉಷ್ಣತೆ ಇರುತ್ತೆ. ಅದೇ ಸೂರ್ಯ ಇಲ್ಲದಿದ್ದಾಗ ಒಂದೇ ಸಲ ದೇಹ ಫ್ರೀಸ್ ಆಗುವಷ್ಟು ಚಳಿ ಇರುತ್ತೆ. ಇವನ್ನೆಲ್ಲ ಸಹಿಸುವ ರೀತಿ ಸ್ಪೇಸ್ ಶೂಟನ್ನು ಡಿಸೈನ್ ಮಾಡಿರ್ತಾರೆ. ಇದರಲ್ಲಿ ಆಕ್ಸಿಜನ್ ಸಮೇತ ವಿಪರೀತ ಉಷ್ಣತೆ ಮತ್ತು ಚಳಿಯನ್ನು ಸಹಿಸುವಂತಹ ಮೆಕ್ಯಾನಿಸಮ್ ಇರುತ್ತೆ. I S S ಒಳಗಡೆ ಇವರು ಮಲಗೋದಕ್ಕೆ ಚಿಕ್ಕ ಚಿಕ್ಕ ಕೋಣೆಗಳನ್ನು ನಿರ್ಮಾಣ ಮಾಡಿದ್ದಾರೆ. ಅಲ್ಲಿರುವ ಸ್ಲೀಪಿಂಗ್ ಬ್ಯಾಗ್ಗಳಲ್ಲಿ ಇವರು ಆರಾಮಾಗಿ ನಿದ್ದೆ ಹೋಗ್ತಾರೆ. ಇನ್ನು I S ಎಸ್ನಲ್ಲಿರುವ ಗಗನಯಾನಿಗಳಿಗೆ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟಕ್ಕೆ ಬೇಕಾಗಿರುವ ಫುಡ್ ಆರರಿಂದ ಏಳು ತಿಂಗಳಿಗೆ ಬೇಕಾಗುವಷ್ಟು ಸ್ಟಾಕ್ ಇರುತ್ತೆ. ಪೂರ್ತಿ ಏಳು ತಿಂಗಳುಗಳಿಗೆ ಮೂರು ಸಾವಿರದ ಏಳ್ನೂರ ಎಂಬತ್ತು ಊಟಗಳನ್ನು ರೆಡಿ ಮಾಡಿ I S ಎಸ್ಗೆ ಡೆಲಿವರಿ ಮಾಡ್ತಾರೆ. ಇಲ್ಲಿ ಆಶ್ಚರ್ಯಕರ ವಿಷಯ ಏನು ಗೊತ್ತಾ? ಕೇವಲ ಒಂದು ಲೀಟರ್ ನೀರನ್ನ ಭೂಮಿಯಿಂದ I S ಎಸ್ಗೆ ಡೆಲಿವರಿ ಮಾಡೋದಕ್ಕೆ ಸುಮಾರು ಹತ್ತು ಸಾವಿರ ಡಾಲರ್ಸ್, ಅಂದರೆ ನಮ್ಮ ಕರೆನ್ಸಿಯಲ್ಲಿ ಸುಮಾರು ಎಂಟು ಲಕ್ಷ ನಲವತ್ತು ಸಾವಿರ ಖರ್ಚಾಗುತ್ತೆ.
ಈ ಊಟವನ್ನು ಮಾಮೂಲಿ ಅಡಿಗೆಯವರು ರೆಡಿ ಮಾಡೋದಿಲ್ಲ. ಈ ಕೆಲಸಕ್ಕೆ ನಾಸಾ ಫುಡ್ ಸೈಂಟಿಸ್ಟ್ಗಳನ್ನು ನೇಮಕ ಮಾಡಿರುತ್ತೆ. ಈ ಸೈಂಟಿಸ್ಟ್ಗಳಿಗೆ ಕೊಡುವ ಚಾಲೆಂಜ್ ಏನು ಗೊತ್ತಾ? ಇವರು ತಯಾರು ಮಾಡುವ ಊಟದ ತೂಕ ಆದಷ್ಟು ಕಡಿಮೆ ಇರಬೇಕು ಮತ್ತು ಏಳು ತಿಂಗಳುಗಳವರೆಗೆ ಸ್ಟೋರ್ ಮಾಡ್ಕೊಳ್ಳೋದಕ್ಕೆ ಯಾವುದೇ ಫ್ರೀಸರ್ನ ಅವಶ್ಯಕತೆ ಇರಬಾರ್ದು ಮತ್ತು ಈ ಊಟದಲ್ಲಿ ಎಲ್ಲ ರೀತಿಯ ಪೋಷಕಾಂಶಗಳು ಕೂಡ ಇರಬೇಕು. ಈ ರೀತಿ ಊಟವನ್ನು ತಯಾರು ಮಾಡಿದ ನಂತರ ಅದನ್ನು ಫ್ರೀಸ್ ಡ್ರೈಯಿಂಗ್ ಟೆಕ್ನಾಲಜಿಯಿಂದ ಫ್ರೀಸ್ ಮಾಡ್ತಾರೆ. ಇದರಿಂದ ಆ ಊಟದಲ್ಲಿ ತೊಂಬತ್ತೇಳು ಪರ್ಸೆಂಟ್ ನೀರನ್ನು ರಿಮೂವ್ ಮಾಡ್ತಾರೆ ಮತ್ತು ತೂಕ ಕೇವಲ ಮೂರು ಪರ್ಸೆಂಟ್ ಮಾತ್ರ ಇರುತ್ತೆ. ಇವುಗಳನ್ನು ಪ್ಯಾಕಿಂಗ್ ಕವರ್ನಲ್ಲಿ ಪ್ಯಾಕ್ ಮಾಡಿ ಅದರಲ್ಲಿರುವ ಪೂರ್ತಿ ಗಾಳಿಯನ್ನು ಹೊರತೆಗೀತಾರೆ. ಈ ರೀತಿ ತಯಾರಾದ ಊಟವನ್ನು ಪಾರ್ಸಲ್ ಬ್ಯಾಗ್ನಲ್ಲಿ ಪ್ಯಾಕ್ ಮಾಡಿ ನಾಸಾ ಸಪ್ಲೈ ಮಾಡ್ಯೂಲ್ ಸಿಗ್ನಸ್ ಮುಖಾಂತರ I S ಎಸ್ಗೆ ಕಳಿಸ್ತಾರೆ. ಸುಮಾರು ನಲವತ್ತೆಂಟು ಗಂಟೆಗಳ ಪ್ರಯಾಣದ ನಂತರ ಸಿಗ್ನಸ್ ಈ ಊಟ ತೆಗೆದುಕೊಂಡು I S ಎಸ್ಗೆ ಸೇರಿಕೊಳ್ಳುತ್ತೆ. ಈಗ ನೀರಿನ ಬಗ್ಗೆ ಮಾತಾಡೋಣ. I S ಎಸ್ನಲ್ಲಿರುವ ಗಗನಯಾನಿಗಳು ಭೂಮಿ ಮೇಲಿರುವ ನಾವು ಬಳಸುವ ನೀರಿನಲ್ಲಿ ಕೇವಲ ಒಂದು ಪರ್ಸೆಂಟ್ ನೀರನ್ನು ಮಾತ್ರ ಯೂಸ್ ಮಾಡ್ತಾರೆ. ಹೌದು, I S ಎಸ್ನಲ್ಲಿ high tech water recycling system ಇರುತ್ತೆ. ಈ ಸಿಸ್ಟಮ್ ವೇಸ್ಟ್ ನೀರನ್ನು ಫಿಲ್ಟರ್ ಮಾಡಿ ಕುಡಿಯೋ ನೀರಾಗಿ ಬದಲಾಯಿಸುತ್ತೆ. ಈ ವಿಷಯ ಕೇಳಿದ್ರೆ ನೀವು ಖಂಡಿತ ಆಶ್ಚರ್ಯ ಪಡ್ತೀರಾ. ಇವರು ಕುಡಿಯೋ ನೀರಿದೆ ಅಲ್ವಾ, ಇದು ಇಲ್ಲಿರುವ ಹ್ಯೂಮನ್ ವೇಸ್ಟ್ನಿಂದ ಫಿಲ್ಟರ್ ಮಾಡಿರುವ ನೀರು. ಇಲ್ಲಿ ಇವರಿಗೆ ಬರುವ ಬೆವರನ್ನು ಕೂಡ ಫಿಲ್ಟರ್ ಮಾಡಿ ಕುಡಿಯುವ ನೀರಾಗಿ ಬದಲಾಯಿಸ್ತಾರೆ. ಈ ರೀತಿ ಇಲ್ಲಿ ನೀರನ್ನ ನೈಂಟಿ ಏಟ್ ಪರ್ಸೆಂಟ್ ಸೇವ್ ಮಾಡ್ತಾರೆ. I S ಎಸ್ನಲ್ಲಿ ಗಗನಯಾನಿಗಳು ಉಸಿರಾಡೋದಕ್ಕೆ ಆರ್ಟಿಫಿಷಿಯಲ್ ಆಕ್ಸಿಜನ್ ಅನ್ನು ಬಳಸ್ತಾರೆ. ಹಾಗಾದ್ರೆ ಈ ಆಕ್ಸಿಜನ್ ಅನ್ನ ಸ್ಪೇಸ್ನಲ್ಲಿ ಹೇಗೆ ಡೆಲಿವರಿ ಮಾಡ್ತಾರೆ ಗೊತ್ತಾ? ಭೂಮಿ ಮೇಲಿರುವ ಮನುಷ್ಯ ಒಂದು ದಿನಕ್ಕೆ ಎಂಟುನೂರ ನಲವತ್ತು ಗ್ರಾಂ ಆಕ್ಸಿಜನ್ ಅನ್ನು ಬಳಸ್ತಾನೆ. ಈ ರೀತಿ ಸ್ಪೇಸ್ನಲ್ಲಿರೋ ಗಗನಯಾನಿಗಳಿಗೆ ಆರು ತಿಂಗಳಿಗೆ ಒಂದು ಸಾವಿರ ಕೆಜಿ ಆಕ್ಸಿಜನ್ ಬೇಕಾಗುತ್ತೆ. ಈ ಆಕ್ಸಿಜನ್ ಅನ್ನ ಭೂಮಿಯಿಂದ ಕಳಿಸೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಆದ್ದರಿಂದ I S ಎಸ್ನಲ್ಲಿ ಆಕ್ಸಿಜನ್ ಪ್ರೊಡ್ಯೂಸ್ ಮಾಡೋದಕ್ಕೆ ಒಂದು ಸಿಸ್ಟಮ್ ಇದೆ. ಹೌದು, I S ಎಸ್ನಲ್ಲಿ ವಿದ್ಯುತ್ ವಿಭಜನೆ ಮೂಲಕ ಆಮ್ಲಜನಕವನ್ನು ತಯಾರು ಮಾಡ್ತಾರೆ. ಸೌರ ಫಲಕದಿಂದ ಹಾದು ಹೋಗುವ ವಿದ್ಯುತ್ತನ್ನು ನೀರಿನಲ್ಲಿ ಹರಿಸಿ ಆಕ್ಸಿಜನ್ ಅನ್ನು ತಯಾರು ಮಾಡ್ತಾರೆ. ಈ I S ಎಸ್ನ ಒಟ್ಟು ತೂಕ ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ಕೆಜಿ. ಇದರ ಬಗ್ಗೆ ಮೊದಲೇ ತಿಳಿದುಕೊಂಡಿದ್ದೀವಿ. ಈ ರೀತಿ ಫುಟ್ಬಾಲ್ ಸ್ಟೇಡಿಯಂನಷ್ಟು ಅಗಲ ಇರುವ I S S ಅನ್ನ ಸಣ್ಣ ಸಣ್ಣ ಭಾಗಗಳನ್ನು ಜೋಡಿಸುತ್ತಾ ತಯಾರು ಮಾಡಿದ್ದಾರೆ. ಆಶ್ಚರ್ಯ ಪಡುವ ವಿಷಯ ಏನೂ ಗೊತ್ತಾ? ಈ ಎಲ್ಲ ಭಾಗಗಳನ್ನು ಭೂಮಿ ಮೇಲೆ ಜೋಡಿಸಲಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಮೊದಲ ಬಾರಿಗೆ ಲಾಂಚ್ ಆದ ಈ ಸ್ಪೇಸ್ ಸ್ಟೇಷನ್ ನೋಡೋದಕ್ಕೆ ಈ ರೀತಿ ಇತ್ತು. ಕಾಲ ಕಳೆದಂತೆ ಇದರಲ್ಲಿ ಹೊಸ ಮಾಡ್ಯೂಲ್ಗಳು ಸೇರಿಕೊಳ್ಳುತ್ತಾ ಹೋಗುತ್ತೆ. ಕೊನೆಗೆ ಹದಿಮೂರು ವರ್ಷಗಳ ನಂತರ ಅಂದರೆ ಎರಡ್ ಸಾವಿರದ ಹನ್ನೊಂದರಲ್ಲಿ I S S final ಆಗಿ ಈ ಶೇಪ್ಗೆ ಬರುತ್ತೆ.
ಮಾನವನು ತಯಾರಿಸುವ ಪ್ರತಿಯೊಂದು ಎಲೆಕ್ಟ್ರಾನಿಕ್ ವಸ್ತುಗೂ ಕೂಡ ಎಕ್ಸ್ಪೈರಿ ಡೇಟ್ ಇರುತ್ತೆ. ಯಾವುದೋ ಒಂದು ಸಮಯದಲ್ಲಿ ಅದು ರಿಟೈರ್ ಆಗುತ್ತೆ. ಅದೇ ರೀತಿ I S S ಕೂಡ ಎರಡು ಸಾವಿರದ ಮೂವತ್ತೊಂದರಲ್ಲಿ ನಿವೃತ್ತಿಯಾಗುತ್ತೆ. ಆಗ ಇದನ್ನು ಏನು ಮಾಡ್ತಾರೆ ಅನ್ನೋದೇ ಒಂದು ದೊಡ್ಡ ವಿಷಯ. ಒಂದು ವೇಳೆ ಅದೇ ರೀತಿ ಆಕಾಶದ ಕಡೆ ಹೋಗೋ ರೀತಿ ಮಾಡಿ ಅಂತರಿಕ್ಷಕ್ಕೆ ಕಳಿಸ್ತಾರೋ ಅಥವಾ ಭೂಮಿ ಮೇಲೆ ಇರುವ ಸಮುದ್ರಗಳಲ್ಲಿ ಬೀಳೋ ರೀತಿ ಮಾಡ್ತಾರೋ ಗೊತ್ತಿಲ್ಲ. ಒಂದು ವೇಳೆ ಅದನ್ನೇ ರಿಪೇರಿ ಮಾಡಿ ಹೊಸ ಉಪಕರಣಗಳನ್ನು ಜೋಡಿಸ್ತಾರೋ ಏನೋ ಗೊತ್ತಿಲ್ಲ. ಇದರ ಬಗ್ಗೆ ನಾವು ಕಾದು ನೋಡಲೇಬೇಕು. ಇದು ಅತ್ಯಂತ ಬೆಲೆ ಬಾಳುವ ವಸ್ತು ಆಗಿರೋದ್ರಿಂದ ಇದನ್ನು ಒಂದೇ ಬಾರಿ ನಾಶ ಮಾಡೋದಕ್ಕೆ ಆಗೋದಿಲ್ಲ. ಖಂಡಿತ ಇದರಲ್ಲಿ ಹಾಳಾದ ವಸ್ತುಗಳನ್ನು ತೆಗೆದು ಮತ್ತೆ ಅದೇ ಜಾಗದಲ್ಲಿ ಹೊಸ ವಸ್ತುಗಳನ್ನು ಜೋಡಿಸುತ್ತಾ ಇದರ ನಿರ್ವಹಣೆಯನ್ನು ಮಾಡುತ್ತಾ ಖಂಡಿತ ಮುಂದೆ ಸಾಗಬೇಕು. ಇದು ಫ್ರೆಂಡ್ಸ್ I S ಎಸ್ಗೆ ಸಂಬಂಧಪಟ್ಟ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching friends. Jai Hind.